ನಮ್ಮ ಗುರುಗಳಾದ ಎಸ್ ಉಮೇಶ್ ಅವರು ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಮಗಿಷ್ಟ ಬಂದಂಗೆ ಕತೆ ಬರ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಅವ್ರು ಸಿಕ್ಕಿ ಕತೆ ಬರೆಯೋದು ಹಿಂಗಲ್ಲ, ಈ ರೀತಿ ಬರಿಬೇಕು ಅಂತ ಅವ್ರದ್ದು ಅವಳೇ ನನ್ನ ಹೆಂಡತಿ ಸ್ಕ್ರಿಪ್ಟು ಮತ್ತು ಬದುಕು ಜಟಕ ಬಂಡಿ ಅನ್ನೋ ಸ್ಕ್ರಿಪ್ಟ್ನ ಅವರು ನನಗೆ ಕೊಟ್ಟಿದ್ರು. ಅದನ್ನ ನೋಡಾದ್ಮೇಲೆ ನಾನು ಯಾವ ರೀತಿ ಸ್ಕ್ರಿಪ್ಟ್ ಮಾಡೋದು ಅಂತ ಕಲ್ತ್ಕೊಂಡೆ. ಅವ್ರ ಜೊತೆಲಿ ಕೆಲಸ ಮಾಡಿ ಒಂದಷ್ಟು ಸಿನಿಮಾಗೆ ಡೈಲಾಗ್ಸು ಬರೆದಿದ್ದೆ, ನಿರ್ದೇಶನನೂ ಮಾಡಿದ್ದೆ. ಈ ಸಿನಿಮಾದಲ್ಲೂ ಅವ್ರ ಕೋಆಪ್ರೇಷನ್ ತುಂಬಾ ಇದೆ. ಅದೇ ರೀತಿ ಶೂಟಿಂಗ್ ಸಂದರ್ಭದಲ್ಲಿ ನಮ್ಮ ಲೋಕೇಶ್ ಅಣ್ಣ ಪ್ರತಿಯೊಂದು ಇದ್ರಲ್ಲೂ ಪ್ರತಿಯೊಂದು ದಿನನೂ ಪ್ರತಿಯೊಂದು ಜವಾಬ್ದಾರಿ ತಗೊಂಡು ಈ ಸಿನಿಮಾನ ಕಂಪ್ಲೀಟ್ ಆಗೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಮ್ಮ ಪ್ರಶಾಂತ್ ಅಣ್ಣ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಇಲ್ಲಿವರೆಗೂ ಬಿಡುಗಡೆನೂ ಅಂತ ಸಹ ಅವ್ರದ್ದೇ ಆದ ಸಂಸ್ಥೆ ತಾಂಡಾ ಮೂವಿ ಮೇಕರ್ಸ್ ಅದರ ಅಡಿಯಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ಬಿಟ್ಟರೆ ಇನ್ನೊಬ್ಬರು ರಾಜಣ್ಣ ಅಂತ ಅವರು ನಮ್ಮ ಜೊತೆ ಪ್ರತಿದಿನನೂ ಇದ್ದು ಕಂಪ್ಲೀಟ್. ಇದು ನನ್ನ ಎರಡನೇ ಸಿನಿಮಾ. ಸುಮಾರು ಒಂದು 28 ದಿವಸಗಳ ಕಾಲ ಶೂಟಿಂಗ್ ಮಾಡಿದ್ದೀವಿ ಬೆಂಗಳೂರು ಸಿಟಿ, ಮಂಚನಬೆಲೆ ಡ್ಯಾಮ್ ಸುತ್ತಮುತ್ತಲು. ಈ ಚಿತ್ರದಲ್ಲಿ ನಾಯಕ ನಟರಾಗಿ ಅಖಿಲ್ ಕುಮಾರ್, ನಾಯಕಿಯಾಗಿ ತನುಪ್ರಸಾದ್ ಅವರು, ಮತ್ತು ಮುಖ್ಯ ಖಳನಾಯಕನಾಗಿ ವಿನೋದ್ ಅವರು, ಅವ್ರ ಫಿಯಾನ್ಸಿಯಾಗಿ ಒಬ್ಬರು ಆಶಾ ಅಂತ. ಅದು ಬಿಟ್ಟರೆ ಬಹು ಮುಖ್ಯವಾದ ಪಾತ್ರ ಹೋಮ್ ಮಿನಿಸ್ಟರ್ ಪಾತ್ರ ನಮ್ಮ ಲಹರಿ ವೇಲು ಸರ್ ಮಾಡಿದ್ರು. ಅದು ಬಿಟ್ಟರೆ ನಾಯಕಿ ಫಾದರ್ ಕ್ಯಾರೆಕ್ಟ್ರು ಭಾಸ್ಕರ್ ಸರ್, ಒಂದು ACP ಪಾತ್ರ ಪ್ರೇಮ ಗೌಡವ್ರು ಮಾಡಿದ್ದಾರೆ. ಇದು ಮುಖ್ಯ. ಇನ್ನುಳಿದು ಬೇರೆ ಬೇರೆ ಸಣ್ಣ ಪುಟ್ಟ ಇದ್ದಾವೆ. ಏನು ಮಾತಾಡ
ಸಿನಿಮಾ ಬಗ್ಗೆ ಹೇಳಿ. ಸಿನಿಮಾ ಏನು ಡೆಡ್ಲಿ ಲವರ್ಸ್ ಆ್ಯಕ್ಚುಲಿ ಏನು ಕತೆ ಹೇಳುತ್ತೆ?
deadly lovers ಪ್ರೇಮಿಗಳಿಬ್ರು ಒಂದು ಐಷಾರಾಮಿ ಜೀವನ ನಡೆಸೋದಕ್ಕೋಸ್ಕರ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಆಗಿ ಅಲ್ಲೊಂದು ಡ್ರಗ್ ಮಾಫಿಯಾಗೆ ಸಂಬಂಧಪಟ್ಟ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಮೇನ್ ವಿಲನ್ಗೆ ಯಾಮಾರಿಸಿ ಕದ್ಕೊಂಡು ಹೋಗ್ತಾರೆ. ಕದ್ಕೊಂಡು ಹೋದಾಗ ಆ ಮೇನ್ ವಿಲನ್ಗೆ ಹೋಮ್ ಮಿನಿಸ್ಟರ್ ಪರಿಚಯ ಇರುತ್ತೆ. ಆ ದುಡ್ಡನ್ನ ರಿಕವರಿ ಮಾಡಿಸ್ಬೇಕು. ನನ್ನ ತಮ್ಮನ್ನ ಕೊಂದು ಅವನು ದುಡ್ಡು ತಗೊಂಡೋಗಿದ್ದಾನೆ ನನ್ನ ತಮ್ಮ ಹೋಮ್ ಮಿನಿಸ್ಟರ್. ಹೋಮ್ ಮಿನಿಸ್ಟರ್ ಆಗ ACPಗೆ ಈ ಕೇಸ್ನ ಹ್ಯಾಂಡಲ್ ಮಾಡೋದಕ್ಕೆ ಕೊಡ್ತಾರೆ. ಹ್ಯಾಂಡಲ್ ಮಾಡೋದಕ್ಕೆ ಕೊಟ್ಟಾಗ ಅವ್ರದ್ದೊಂದು ತಂಡ ಕಟ್ಕೊಂಡು ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಅಂತ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸಾಕು, ಸ್ವಲ್ಪ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ರೆ ಅದು 10% ಇಲ್ಲ, 90% ಪಿಕ್ಚರ್ ಬೇರೆ ಇದೆ.
ಟ್ರ್ಯಾಕ್ ಮಾಡೋಕೆ ಹೋದ್ಮೇಲೆ ಈ ಹೀರೋ ಹೀರೋಯಿನ್ ಕದ್ಕೊಂಡು ಹೋದವರು ಆ ದುಡ್ಡನ್ನ ದಕ್ಕಿಸ್ಕೊಂಡ್ರ, ವಿಲನ್ ಇವ್ರ ಮೇಲೆ ರಿವೆಂಜ್ ತಗೊಂಡ, ಹೋಮ್ ಮಿನಿಸ್ಟರ್ ಕಳಿಸಿದ ACP ಪಾತ್ರ ಅವ್ರನ್ನ ಹಿಡಿದ್ರ, ಇವೆಲ್ಲವುಗಳು ಸಂಘರ್ಷಗಳು ಸ್ಟಾರ್ಟ್ ಆಗುತ್ತೆ. ಇದರಲ್ಲೊಂದು 6 ಆಕ್ಷನ್ ಸೀಕ್ವೆನ್ಸ್ಗಳು, 2 ಸಾಂಗು. ಈ ಕತೆ ನಡುವೆ ಮಧ್ಯ ಇವರಿಬ್ರು ಲವರ್ಸ್ಗಳು ಯಾಕಾದ್ರು, ಇವರಿಬ್ರು ನಡುವೆ ಅವಳ ಹಿನ್ನೆಲೆ ಏನು, ಅವಳಿಗೂ ಅವಳಿಗೂ ಹೆಂಗ್ ಲವ್ ಆಯ್ತು, ಇವ್ರು ಯಾಕೆ ಡೆಡ್ಲಿಗಳಾದ್ರು, ಇದು ಕತೆ. ಲಾಸ್ಟಲ್ಲಿ ದುಡ್ಡು ದಕ್ಕಿಸ್ಕೊಂಡ್ರೆ ಏನು ಅದು ಅದೇ ಕ್ಯೂರಿಯಾಸಿಟಿ, ಅದೇ ಕ್ಲೈಮ್ಯಾಕ್ಸ್. ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ, ಯಾರು ಏನಾಯ್ತಾರೆ ಅದೊಂದು ಅಷ್ಟೇ.
ಯಾವಾಗ ರಿಲೀಸ್ ಪ್ಲಾನ್ ಸರ್?
ಇನ್ನೊಂದು ಯುಗಾದಿ ಹಿಂದೆ ಮುಂದೆ ಮಾಡ್ಬೋದು, ನೆಕ್ಸ್ಟ್ ಮಂತು ಮಾಡ್ತೀವಿ.
ಈಗ ಯಾವ ಹಂತದಲ್ಲಿದೆ ಸಿನಿಮಾ?
ಇದು ಸೆನ್ಸಾರ್ ಮುಗ್ದಿದೆ,
ಸೆನ್ಸರ್ ಏನು ಬಂತು?
U bar A ಬಂದಿದೆ.
You bar A ಯಾಕೆ?
U bar A ಅಲ್ಲ, ಇದು U bar A.
ಏನು ಮಚ್ಚಿದೆಯಲ್ಲ
U bar A ಬಂದು ಇದು ಶೂಟ್ ಔಟು, ಒಂದು ಸ್ವಲ್ಪ ಡ್ರಿಂಕು ಸ್ಮೋಕಿಂಗ್ ಕಾರ್ಡ್ಸ್, ಅದರಿಂದ U bar A ಬಂದಿದೆ. U bar A 16+.
Lahari ವೇಲವ್ರಿಗೆ ಯಾಕೆ ಹೋಮ್ ಮಿನಿಸ್ಟರ್ ಪಾತ್ರ ಕೊಡ್ಬೇಕು ಅನಿಸ್ತು?
ಅದು ನಮ್ಮ ಉಮೇಶ್ ಅವರು ನಮ್ಮ ಗುರುಗಳು ಕೈಲಿ ಮಾಡಿಸ್ಬೇಕು ಅಂತ ಕರ್ಕೊಂಡು ಬಂದರು. ಲಹರಿ ವೇಲೂರ್ ಬಗ್ಗೆ ಒಂದು ಮಾತು ಹೇಳಬೇಕು ನಾನಿವಾಗ. ಶೂಟಿಂಗ್ ಸಂದರ್ಭದಲ್ಲಿ ಅವ್ರು ಹೆಂಗೆ ಕೋಆಪ್ರೇಷನ್ ಮಾಡಿದ್ರು ಅನ್ನೋದು. ನಮಗೆ ಒಂದ್ಸಲ ತಪ್ಪು ಮಾಡಿದಾಗ ಹೇಳಕ್ ಭಯ ಇವ್ರಿಗೆ, ಇನ್ನು ರೀಟೇಕ್ ತಗೊಳಕ್ಕೆ. ನಾನಿಲ್ಲಿ ಲಹರಿ ವೇಲು ಅಲ್ಲ, ನಾನು ಆ್ಯಕ್ಟ್ರು, ನೀವು ಡೈರೆಕ್ಟ್ರು ಅಷ್ಟೇ. ಆಮೇಲೆ ಯಾರಾದರೂ ಫೋನ್ ಮಾಡಿದ್ರು ಅಷ್ಟೇ, ನಾನು ಶೂಟಿಂಗಲ್ಲಿದ್ದೀನಿ, ಸಾಯಂಕಾಲದ ಮೇಲೆ ಫೋನ್ ಮಾಡ್ತೀನಿ. ತುಂಬಾ ಕೋಆಪ್ರೇಟಿವ್ ಮಾಡಿದ್ರು, ತುಂಬಾ ಚೆನ್ನಾಗಿ ಬಂದಿದೆ. ಪಂಚಿಂಗ್ ಡೈಲಾಗ್ಸ್ಗಳು ಸಿನಿಮಾದಲ್ಲಿ ನೋಡಬೇಕು ಇವ್ರದ್ದು.
ಪಂಚಿಂಗ್ ಡೈಲಾಗ್ ಇದೆ.
ಒಂದು ಹೇಳಿ ಅಂದರೆ ಹೇಳ್ಬಿಡ್ತೀನಿ ಡೈಲಾಗ್.
ಅವ್ರಿಗೆ
ಇವ್ರ ಡೈಲಾಗ್ ಹೇಳ,
ಅವ್ರು ಹೇಳ್ತಾರೆ ಡೈಲಾಗ್ ಬಿಡಿ.
ಏ, ನೀವು ಒಂದು ಡೈಲಾಗ್ ಹೇಳಿ.
ಇವ್ರದಾ?
ಅವ್ರು ಮುಗ್ದೋಗ್ಬಿಡ್ಲಿ.
ಬೇಟೆ ಬಿದ್ದ ಮೇಲೆ ಅದನ್ನ ತುಂಡು ತುಂಡಾಗಿ ಕತ್ತರಿಸಿ ಸುಟ್ಟು ತಿನ್ನೋದಕ್ಕೆ ನಿನಗೆ ಉಪ್ಪು ಖಾರ ಹಾಕಿ ಕೊಡ್ತಾಳಲ್ಲ, ಆಗ ಗೊತ್ತಾಗುತ್ತೆ ಅವಳಂತ ಬೇಟೆಗಾತಿ ಅಂತ.
ಹಾಂ, ಹೊಡೀರಿ.
ಸಾಹೇಬ್ರು ಹೇಳ್ತಾರೆ.
ಆಕ್ಚುಲಿ ಇದು ತುಂಬಾ ಸರ್ಪ್ರೈಸಿಂಗು, ಲಹರಿ ವೇಲು ಸರ್ ಹೋಮ್ ಮಿನಿಸ್ಟರ್ ಆಗಿ ಮಾಡ್ತಿದ್ದಾರೆ ಅಂತ. ಈಗ ಹೋಮ್ ಮಿನಿಸ್ಟರ್ ಮಾತಾಡಬೇಕು ನೆಕ್ಸ್ಟು ಸರ್ ವಿತ್ ಡೈಲಾಗ್.
ಇರೋದು ಸರ್.
ಸಾಹೇಬ್ರೆ, ಒಂದೇ ಇನ್ನು ಬೇರೆ ಎಲ್ಲ ಸಿನಿಮಾ ನೋಡಿ, ಎಷ್ಟು ಮುಗ್ಧರು ನೋಡಿ ಅವರು. ನಾಗೇಂದ್ರ ಅವರು ಸಿನಿಮಾ ಬಗ್ಗೆ ಮಾತಾಡಿ ಅಂದರೆ ಇಡೀ ಕಥೆನೇ ಹೇಳ್ತಾ ಇದ್ದಾರೆ.
ಕ್ಲೈಮ್ಯಾಕ್ಸ್ ಅಲ್ಲಿ ಬಿಟ್ಟಿದ್ದಾರೆ, ಎಲ್ಲ ಹೇಳಿದ್ದಾರೆ.
ಎಷ್ಟು ಇನ್ನೋಸೆಂಟ್ ಅನ್ನೋದು ಎದ್ದು ಕಾಣುತ್ತೆ. ಇದು ಅವರು ಎರಡನೇ ಚಿತ್ರ. ಆ್ಯಕ್ಚುಲಿ ಡೆಡ್ಲಿ ಲವರ್ ಸಿನಿಮಾಗೆ ನಾನು ಆ್ಯಕ್ಟ್ ಮಾಡೋಕ್ಕೆ ಹೆಂಗೆ ಬಂದೆ ಅಂದರೆ, ಎಸ್ ಉಮೇಶ್ ಅವರು ಭಾಳ ಆತ್ಮೀಯರು. ಅವಳೇ ನನ್ನ ಹೆಂಡತಿ ಆ ಟೈಮಿಂದ ನಮಗೆ ನಾವು ಆಡಿಯೋ ಲಾಂಚ್ ಮಾಡಿದ್ದು. ಸಿನಿಮಾ ನಿಂತೋಗಿತ್ತದು, ಭಾಳ ಜನಕ್ಕೆ ಗೊತ್ತಿಲ್ಲ ಅದು. ಅವಳೇ ನನ್ನ ಹೆಂಡತಿ ಸಿನಿಮಾ ನಿಂತೋಗಿದ್ದು ನಿಜ. ಉಮೇಶ್ ಅವರು, ಪ್ರಭಾಕರ್ ಅವರು ಇಬ್ಬರು ಬಂದು ಅಣ್ಣ ಮನೋಹರ್ ನಾಯ್ಡು ಅವ್ರ ಹತ್ರ, ಸರಿ ಈ ಸಿನಿಮಾ ಒಂದ್ಸಲಿ ನೋಡಿ, ನೀವು ಹೇಗಾದರೂ ಮಾಡಿ ಈ ಪಿಕ್ಚರ್ನ ಹೊರಗಡೆ ತರಬೇಕು ಅಂತ ಹೇಳಿದ್ರು. ಗಾಂಧಿನಗರಲ್ಲಿ ನಮ್ಮ ಆಫೀಸ್ ಇತ್ತು ಅವಾಗ. ಇಬ್ರು ಬಂದಾಗ ಮೂಕಿ ಚಿತ್ರ ಅಂದ್ರೆ <clears throat> ಬರೀ ಡೈಲಾಗ್ಸ್ ಕೂಡ ಇವರು ಹೇಳಿದ್ದಾರೆ, <clears throat> dubbing ಕೂಡ ಆಗಿರ್ಲಿಲ್ಲ ಅವಾಗ. ಅದು ತೋರಿಸಿದ ಮೇಲೆ ಅಣ್ಣ ಮನೋಹರ್ ನಾಯ್ಡು ಅವರು, ಇಲ್ಲ 100% ಇದು ಪಿಕ್ಚರ್ ಚೆನ್ನಾಗಿ ಹೋಗುತ್ತೆ, ಏನಾಗ್ಬೇಕು ನನ್ನಿಂದ ಅಂತ ಹೇಳಿದ್ರು. ಆ ಕಾಲಕ್ಕೆ 3.5 ಲಕ್ಷ ಕೊಟ್ಟರು ಸರ್. ಇದು ನಾವು ಬಡ್ಡಿ ವ್ಯಾಪಾರ ಮಾಡಲ್ಲ, ಬಡ್ಡಿ ಕೊಟ್ಟಿದ್ದೀವಿ ಹೊರತು ಬಡ್ಡಿ ತಗೊಂಡಿಲ್ಲ. ಬಡ್ಡಿ ವ್ಯಾಪಾರ ಏನು ಅಂತ ನಮ್ಗೆ ಗೊತ್ತಿದೆ, ಯಾಕಂದ್ರೆ ಎಲ್ಲ ಬಡ್ಡಿ ತೊಗೊಂಡಿರ್ತೀರಿ ಬ್ಯಾಂಕಲ್ಲೋ ಮತ್ತು ಕೈ ಸಾಲವೋ ಏನೋ ಮಾಡಿರ್ತೀರಿ. ಸೊ ಹಾಗಾಗಿ ಹಾಗೆ ಕೊಟ್ಟರು. ಕೊಟ್ಟಾಗ ಆ ಪಿಕ್ಚರ್ ಸೂಪರ್ ಹಿಟ್ ಆಯಿತು, ಹಾಡುಗಳು ಹಿಟ್ ಆಯಿತು. 5777 5111 ಫಸ್ಟು ಮಾರುತಿ ಕಾರು ನಮ್ಮ ಕಂಪ್ನಿಯಿಂದನೇ ಕೊಡಿಸಿದ್ರು. ಅದಾದಮೇಲೆ ಅವ್ರ ಒಡನಾಟ ಭಾಳ ಚೆನ್ನಾಗಿತ್ತು ಇಬ್ಬರದು ಕೂಡ, ಪ್ರಭಾಕರ್ ಅವ್ರದ್ದು ಮತ್ತು ಉಮೇಶ್ ಅವ್ರದ್ದು. ಅದೆಲ್ಲೋ ಬಿರುಕು ಬಂತು, ಅದೇನಾಯ್ತೋ ಗೊತ್ತಿಲ್ಲ. ಉಮೇಶ್ ಅವ್ರು ಹಂಗೆ <clears throat> financially ಏನಂತ ಸ್ಟ್ರಾಂಗ್ ಆಗಲಿಲ್ಲ. ಪ್ರಭಾಕರ್ ಅವರು ಅಫ್ಕೋರ್ಸ್ ಬುದ್ಧಿವಂತರು, ಸ್ಟ್ರಾಂಗ್ ಆಗಿದ್ರು, ಅವರು ಸ್ಟ್ರಾಂಗ್ ಆದರು. ಸೊ ಇವರು ಮುಗ್ಧತೆ ಸೇಮ್ ಇದೇ ರೀತಿ ಉಮೇಶ್ ಅವ್ರ ಕತೆ. ಅದಕ್ಕೆ ಇಬ್ಬರಿಗೂ ಒಂದೇ ಥರ ಮನಸ್ಸು. ಉಮೇಶ್ ಅವರು ನಾನು ನೋಡ್ದಂಗೆ ಅವರ ಅನಾರೋಗ್ಯ ಆಗಿದ್ದು ಎಲ್ಲ ತಮ್ಗೆ ಗೊತ್ತೇ ಇದೆ. ಆ್ಯಕ್ಚುಲಿ ವೆರಿ ಟ್ಯಾಲೆಂಟೆಡ್ ಡೈರೆಕ್ಟರು, ಸ್ಕ್ರಿಪ್ಟ್ ಆಗಿರ್ಬೋದು, ಕೆಲಸ ಆಗಿರ್ಬೋದು. ಸೊ ಇವತ್ತಿಲ್ಲ, actually will miss him a lot. ಅವರು ಒಂದಿನ ಫೋನ್ ಮಾಡಿದ್ರು. ಫೋನ್ ಮಾಡಿ, ಸರ್ ನೀವು ಒಂದು ದಿನಕ್ಕೋಸ್ಕರ ನನಗೆ <clears throat> call sheet ಕೊಡಬೇಕು ಸರ್, ಒಳ್ಳೆ ಕತೆ ಇದು, ಕಾಲ್ ಶೀಟ್ ಏನು, ನಾನು ಫ್ರೀ ಇದ್ದಾಗ ಬಂದೇ ಬರ್ತೀನಿ, ನಿಮಗೆ ತೊಂದರೆ ಇಲ್ಲ ಅಂತ. ಭಾಳ ಒತ್ತಡ ಇತ್ತು, ನನ್ನ ಮಗಳ ಮದುವೆ ಮತ್ತೊಂದು ಮಗದೊಂದೆಲ್ಲ. ಆದರೂ ಕೂಡ ಬಿಡು ಮಾಡ್ಕೊಂಡು ಹೋದೆ. ನಾಗೇಂದ್ರ ಅವರು ಅವತ್ತು ವೆಲ್ ನಮ್ಮ ರಿಲೇಟಿವ್ ಲೋಕೇಶ್ ಅವರು. ಸೊ ಬೆಳಿಗ್ಗೆಯಿಂದ ಸಂಜೆ ತನಕ ಶೂಟಿಂಗ್ ಆಯಿತು. ನನಗೇನು <clears throat> ಏನು ಅನ್ನಿಸ್ಲೇ ಇಲ್ಲ. ಸ್ಕ್ರಿಪ್ಟ್ ಕೊಟ್ಟರು, ಇಮಿಡಿಯೇಟ್ ಟೇಕ್ ಆಗೋದು ಅಷ್ಟೇ. ಆರಾಮಾಗಿ ಶೂಟಿಂಗ್ ಆಯ್ತು. ಎಲ್ಲೂ ಕೂಡ ನನಗೆ ಏನು ಒಂದು ಒತ್ತಡ ಅಂತ ಅನಿಸ್ಲೇ ಇಲ್ಲ. ಆ ಕಾಸ್ಟ್ಯೂಮ್ ಕೂಡ ನಾನು ನಾರ್ಮಲಿ ಕಾಸ್ಟ್ಯೂಮ್ ನಾನೇ ತೊಗೊಂಡು ಹೋಗ್ತೀನಿ. ಸೊ ಅದು ಯಾಕೋ MLA, home minister ಈ ಥರ ಪಾತ್ರಗಳೇ ಬರ್ತದೆ ನನಗೆ. ಅದು ನಿಜವಾಗ್ಲೂ ವಿಧಾನಸೌಧಕ್ಕೆ ಹೋಗ್ತೀನಿ ಅಲ್ವೋ ಗೊತ್ತಿಲ್ಲ, ಬಟ್ ಅಲ್ಲಿ ಏನು ಮಾಡೋಕ್ಕಾಗುತ್ತೋ ಮಾಡ್ತೀನೋ ಇಲ್ವೋ ಅಲ್ಲಿ, ಬಟ್ ಇಲ್ಲಿ ಮಾಡಿಸ್ಬಿಡ್ತಾ ಇದ್ದಾರೆ ನನ್ನ ಹತ್ರ. ಸೊ ಹಾಗಾಗಿ ಭಾಳ ಅದ್ಭುತವಾಗಿ ಬಂದಿದೆ ಸಿನಿಮಾ. ಡೈಲಾಗ್ಸು ಕೂಡ ತುಂಬ ಚೆನ್ನಾಗಿತ್ತು.
ಇನ್ಫ್ಯಾಕ್ಟ್ ನಾಗೇಂದ್ರ ಅವ್ರು ಫುಲ್ ಸಪೋರ್ಟರ್ ಆಗಿ ಎಸ್ ಉಮೇಶ್ ಅವ್ರು ನಿಂತ್ಕೊಂಡು ಮಾಡಿದ್ರು. ಹೇಳಬೇಕು ಅಂತಂದ್ರೆ ಅವರೇ ನಿರ್ದೇಶಕರ ಥರ ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ಚೆನ್ನಾಗಾಗಲಿ. I wish you all the best, sir. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಕಡೆ ಸಿನಿಮಾಲಿ ಏನು ಕಳ್ಕೊಂಡಿದ್ರೋ ಇದ್ರಲ್ಲಿ ಗಳಿಸ್ತೀರಾ. ಇಡೀ ಟೀಮ್ ಒಳ್ಳೇದಾಗಲಿ. I wish you all the best. God bless you, sir. ನಿನ್ನೆ ನಮ್ಮ DCM ಅವ್ರು ಹೇಳಿದ್ದಾರೆ ಸರ್ ಡೈಲಾಗು.
ಅದು ಕೌಂಟ್ರ್ ಕೊಡೋದಿದ್ರು ತೊಂದರೆ ಇಲ್ಲ.
ಇಲ್ಲ ಸರ್, ಅವ್ರು ಹೇಳ್ಬಿಟ್ಟಿದ್ದಾರೆ ನಿನ್ನೆ.
ಅದಕ್ಕೆ
ಇವತ್ತೆಲ್ಲ ಪತ್ರಿಕಾ ಮಿತ್ರರು ಬರೆದಿದ್ದಾರೆ. ಸೊ ಹಾಗಾಗಿ ಆ ಡೈಲಾಗ್ ಎಲ್ಲ ನಾವು ರಿಪೀಟ್ ಮಾಡೋಕ್ಕಾಗಲ್ಲ ಸರ್.
ಕೌಂಟ್ರ್ ಡೈಲಾಗು ತುಂಬಾ ಜನ ಕೊಟ್ಟಿದ್ದಾರೆ.
ಏನು ಹೇಳಿದ್ರಿ? ಇಲ್ಲ ಸರ್,
ಅಲ್ಲ, ಅದು ಕೌಂಟ್ರ್ ತುಂಬಾ ಜನ ಕೊಟ್ಟಿದ್ದಾರೆ ಅಂದೆ.
ಸರ್ ನೋಡಿ, ಸಿನಿಮಾ ಇಂಡಸ್ಟ್ರಿನಲ್ಲಿ ಎಲ್ಲ ಒಟ್ಟಿಗಿರ್ಬೇಕು, ಅದಂತೂ ಸತ್ಯ. ನಾವೆಲ್ಲ ಒಟ್ಟಿಗಿದ್ದೀವಿ. ಇವತ್ತು ಸಿನಿಮಾ ನಮ್ಮ PRO Chandru ಅವ್ರು ಹೇಳ್ತಾ ಇದ್ರು, ಬಹಳ ದುಃಖ ಆಯ್ತು ನನಗೆ. ಸಿನಿಮಾ ನಂಬರ್ ಆಫ್ ಸಿನಿಮಾ ಜಾಸ್ತಿ ಆಗ್ತಾ ಇದೆ, ಸಕ್ಸಸ್ ರೇಟ್ ಕಮ್ಮಿ ಆಗಿದೆ, ನಿರ್ಮಾಪಕರು ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಯಾವ ಸಿನಿಮಾ ಬಂದರೂ ಕೂಡ ಎರಡು ಎರಡು ಥಿಯೇಟ್ರು, ಮೂರು ಥಿಯೇಟ್ರು, ಒಂದು ಶೋ, ಎರಡು ಶೋ, ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಇದು ನಿಜವಾಗ್ಲೂ ಕೂಡ ಇದು ಬಹಳ ಎಲ್ಲ ಕೂತಿ ಮಾತಾಡ್ಬೇಕಂತ ವಿಷಯ ಇದು. ಫಿಲಮ್ ಚೇಂಬರ್ ಇರ್ಬೋದು, ಎಲ್ಲ ನಟರು ಇರ್ಬೋದು, ನಟಿಯರು ಇರ್ಬೋದು, ಹಿರಿಯ ಕಲಾವಿದರು ಪ್ರತಿಯೊಬ್ಬರು ಕೂತಿ ಇದನ್ನು ಚರ್ಚಿಸಬೇಕು. ಎಸ್ಪೆಷಲಿ ಮೀಡಿಯಾ. ನಿರ್ಮಾಪಕರು ಹೆಂಗ್ ಸೋಲ್ತಾ ಇದ್ದಾರೆ ಅಂದ್ರೆ, ಪಾಪ ಅವರು ಒಳ್ಳೇದಾಗುತ್ತೆ ಅಂತ ಬಂದ್ಬಿಟ್ಟು ದುಡ್ಡು ಹಾಕ್ತಾ ಇದ್ದಾರೆ. ಅದು 1 ಕೋಟಿ ಇರ್ಬೋದು, 50 ಲಕ್ಷ ಇರ್ಬೋದು, 50 ಕೋಟಿ ಇರ್ಬೋದು, ಏನೇ ಇರ್ಬೋದು, ಬಟ್ ಪ್ರತಿಯೊಬ್ಬರು ಸೋಲ್ತಾ ಇದ್ದಾರೆ. ಇದು ಬಹಳ ದುಃಖ ಇದು. ಇದಕ್ಕೇನಾದ್ರೂ ಒಂದು ರೆಮಿಡಿ ಆಗಲೇಬೇಕು. ನಂಬರ್ ಆಫ್ ಫಿಲ್ಮ್ಸ್ ಕಮ್ಮಿ ಆಗಲಿ, ಬಟ್ ಒಳ್ಳೆ ಸಿನಿಮಾ ಬರಲಿ, ಯಶಸ್ವಿ ಆಗಲಿ, ಹಾಕಿ ದುಡ್ಡು ಬರಲಿ ನಿರ್ಮಾಪಕರಿಗೆ.
ಆ ಡಿಸ್ಕಷನ್ ಆಗಬೇಕು ಸರ್.
ಆಗ್ಲೇಬೇಕು ಸರ್ ಇದು.
ಯಾಕಂದ್ರೆ ಕಾಂಟೆಂಟು ಮತ್ತು ಕ್ವಾಲಿಟಿ ಎರಡೂ ಭಾಳ ಇಂಪಾರ್ಟೆಂಟ್. ಅದೆಲ್ಲ ದಾಟೋಗಿದ್ದಾರೆ ಈಗ.
ಖಂಡಿತ ಸರ್, ಕ್ವಾಲಿಟಿ ಕಂಟೆಂಟ್ ಬೇಕೇ ಬೇಕಾಗುತ್ತೆ. ಇಲ್ಲಾಂದ್ರೆ ಜನ ನೋಡಲ್ಲ. ನಾವು ಜನನ್ನ ಸಿನಿಮಾ ನೋಡಲ್ಲ ನಮ್ಮವರು ಅಂತ ತಪ್ಪಾಗುತ್ತೆ. ನಾವು ಜನನ್ನ ಇಲ್ಲ ಇಲ್ಲ,
ದೂಷಣೆ ಮಾಡೋಕ್ಕಾಗಲ್ಲ ಬಟ್ ಸಿನಿಮಾದಲ್ಲಿ ಕಾಂಟೆಂಟ್ ಇದ್ದರೆ ಖಂಡಿತ ಜನ ಬರ್ತಾರೆ. ನೋಡಿದ್ದಾರೆ ಸಿನಿಮಾ ಅಂತ ಸಿನಿಮಾಗಳನ್ನ.
100% ಸರ್. ನಮ್ಮ ಚಲನಚಿತ್ರರಂಗನ ಗೆಲ್ಸಿರೋದು ನಮ್ಮ ಜನನೇ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಕತೆ ಚೆನ್ನಾಗಿರ್ಬೇಕು, ತಕ್ಕನಾಗಿ ನಿರ್ಮಾಪಕರು ಹಂಗೆ ಸಿಗ್ಬೇಕು, ನಿರ್ದೇಶಕರು ಹಂಗೆ ಮಾಡಬೇಕಾಗುತ್ತೆ. ಹೊಸತನ ಕೊಟ್ಟರೆ 100% ಸರ್. ಇಡೀ ಪ್ರಪಂಚ ಕೈಯಲ್ಲಿದೆ ಸರ್ ಇವಾಗ. ಹಾಲಿವುಡ್ಡು, ಬಾಲಿವುಡ್ಡು ಎಲ್ಲ ಸಿನಿಮಾನು ಹಿಂಗೆ ನೋಡ್ಬಿಡ್ತಾರೆ, ಒಂದು ಸೆಕೆಂಡ್ ನೋಡ್ಬಿಡ್ತೀವಿ ನಾವು.
ಉದಾಹರಣೆ ನೀವು ಹೇಳಿದ್ರೆ ಸುಮೇಶ್ ಅವ್ರ ಸಿನಿಮಾಗಿಂತ ಬೇಕಾ?
ಹಾಂ, ಎಸ್ ಉಮೇಶ್ ಅವ್ರದ್ದು
ಸಿನಿಮಾಗಿಂತ ಬೇಕಾ ಅಲ್ವಾ?
ಸಾಂಸಾರಿಕ ಚಿತ್ರವೇ ಮರ್ತೋಗಿದ್ದಾರೆ ಸರ್, ಕಾದಂಬರಿ ಮರ್ತೋಗಿದ್ದಾರೆ. ಒಳ್ಳೆ ಮಾಧುರ್ಯವಾಗಿರೋ ಹಾಡುಗಳು ಬೇಕಾಗಿಲ್ಲ. ನಮ್ಮವರೇ ನಮ್ಮ ಸಿನಿಮಾ ಇಂಡಸ್ಟ್ರಿನ ಕೊಲೆ ಮಾಡಿದ್ದಾರೆ ಕೆಲವರು. ನಮ್ಮ ಜನ ಎಲ್ಲ ಮಾಡಿರೋದು. ನಮ್ಮ ಇಂಡಸ್ಟ್ರಿ ಈ ಪರಿಸ್ಥಿತಿ ಬರ್ಬೇಕಂದ್ರೆ ನಮ್ಮ ಇಂಡಸ್ಟ್ರಿಲೇನೋ ಪ್ರಾಬ್ಲಮ್ ಇದೆ. ಅದನ್ನ ನಾವು ಸೆಟ್ರೇಟ್ ಮಾಡಿಕೊಂಡ್ರೆ ಗ್ಯಾರಂಟಿ ನಾವು ಚೆನ್ನಾಗಿರ್ತೀವಿ. I wish all the best, sir. ದೇವ್ರು ಒಳ್ಳೇದು ಮಾಡಲಿ.
Thank you sir.
S Umesh ಅವರು ನಾಗೇಂದ್ರ ಅವ್ರ ಜೊತೆ ಮಾಡಿ ಕರ್ಕೊಂಬಂದರು. ಕತೆ ಹೇಳಿದಾಗ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಕತೆ ಅಂದರೆ ಇವತ್ತಿನ ಸಮಾಜದಲ್ಲಿ ಈ ಜನ್ರೇಷನ್ನಲ್ಲಿ ತಂದೆ ಆದಂಥವ್ರು ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು ಅನ್ನೋದೊಂದು ಪಾಯಿಂಟ್ ಔಟ್ ಇದೆ ಇದರಲ್ಲಿ. ಅದ್ರಲ್ಲಿ ತಂದೆ ಆದರೂ ಎರಡನೇ ಮದುವೆ ಆಗಿ ವಯಸ್ಸಿಗೆ ಬಂದಿರೋ ಮಕ್ಕಳಿಗೆ ಮದುವೆ ಮಾಡ್ದಿರ ಮಕ್ಕಳನ್ನ ಹೊರಗಡೆ ಕಳಿಸಿದಾಗ ಆ ಹೆಣ್ಮಕ್ಳು ಏನಾಗ್ತಾರೆ ಇವತ್ತಿನ ದಿನ ಪ್ರಪಂಚದಲ್ಲಿ ಅನ್ನೋದಕ್ಕೆ ಒಂದು ಸುರುಳಿ ಕತೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ. ಧನ್ಯವಾದ.
ನೀವೇ ಡಿಸ್ಟ್ರಿಬ್ಯೂಷನ್ ಮಾಡ್ತಿರೋದು?
ಸೊ ಹಾಗಾಗಿ ಎಲ್ಲ ನಿಂತ್ಕೊಂಡು ಒಂದು ರೆಸ್ಪೆಕ್ಟ್ಫುಲ್ ಆಗಿ ಕೂತ್ಕೊಳ್ಳೋಣ ಅಂತ, ಹಾಗಾಗಿ ನಿಂತ್ಕೊಂಡು ಕೂತ್ಕೊಂಡೆ. ಎಲ್ಲ ಫಿಕ್ಸ್ ಮಾಡ್ಕೊಂಡಿರ್ತಿರಲ್ಲ, ನನಗೆ ಗೊತ್ತು, ಬಟ್ ಎದ್ ನಿಂತ್ಕೊಂಡು ಆಮೇಲೆ ಕೂತ್ಕೊಂಡ್ರೆ ಬೆಸ್ಟು ಅಂತೇಳಿ ಕೂತ್ಕೊಂಡೆ. ಮತ್ತೆ ನನ್ನ ಹೆಸರು ಅಖಿಲ್ ಅಂತ. ನಾನು ಬಿಫೋರು ನವಲೇರಿ ಅಂತ ಸಿನಿಮಾ ಮಾಡಿದ್ದೀನಿ, ಹಾಗೆ ವಸುಂಧರಾ ದೇವಿ ಅಂತ ಮಾಡಿದ್ದೀನಿ. ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ನಮ್ಮ ಪ್ರಶಾಂತ್ ಅಣ್ಣನೇ. ನಮ್ಮ ಪ್ರಶಾಂತ್ ಅಣ್ಣಂಗೆ ತುಂಬ thanks ಹೇಳ್ತೀನಿ. ಈ ಸಿನಿಮಾ ಸಿಗಬೇಕು ಅಂತ ಅಂದ್ರೂ ಅವರೇ ಕಾರಣ. ನಾನು ಆಲ್ರೆಡಿ ಹೆಲ್ತ್ ಇಶ್ಯೂಯಿಂದ ಕ್ವಿಟ್ ಮಾಡಿದ್ದೆ ಸಿನಿಮಾ ಇಂಡಸ್ಟ್ರಿನೇ. ಆ ಟೈಮಲ್ಲಿ ಒಂದಿದೆ ಮಾಡು ಅಂತೇಳಿ ಕೊಟ್ಟಿದ್ದು, ಕರ್ಕೊಂಬಂದಿದ್ದು ಅವರೇ ತಿರ್ಗಾ. ಹಾಗೆ ಡೆಡ್ಲಿ ಲವರ್ಸ್ ಅಂತೇಳಿ ಮೂವಿ ಮಾಡಿದಾಗ, ಡೆಡ್ಲಿ ಲವರ್ಸ್ ಅಂದರೆ ಫಸ್ಟು ನಾನು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ, ಈಗ ಅಂಡರ್ ವರ್ಲ್ಡಿಗೆ ಎಂಟ್ರಿ ಕೊಡ್ತೀನಿ, ಮುಂದೆ ಏನೇನಾಗುತ್ತೆ ಅದೇ ಸ್ಟೋರಿ. ಇವ್ರದ್ದು ಒಂದು ಫ್ಲ್ಯಾಶ್ ಬ್ಯಾಕ್ ಇರುತ್ತೆ ಹೀರೋಯಿನ್ ಮೇಡಮ್ದು. ಸೊ ಅದರಿಂದ ನೆಕ್ಸ್ಟ್ ಏನೇನಾಗುತ್ತೆ ಅನ್ನೋದೇ ಮೂವಿ ಸ್ಟೋರಿ. ಅದೆಲ್ಲ ಥಿಯೇಟ್ರಲ್ಲೇ ನೋಡಬೇಕು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾಗೇಂದ್ರ ಸರ್ ಕತೆ ಹೇಳಿದ್ರು, ಅವಾಗ ಅರ್ಥ ಆಗಿರ್ಲಿಲ್ಲ. ಸ್ಕ್ರಿಪ್ಟ್ ಕೊಟ್ರು, ಅವಾಗಲೂ ಅರ್ಥ ಆಗ್ಲಿಲ್ಲ. ಅದು ಎಲ್ಲ ಆಮೇಲೆ ಸಿನಿಮಾ ನೋಡಿದ್ರೆ ಬೇರೆ ತರ ಇದೆ, ಪೂರ್ತಿ ನೋಡಿಲ್ಲ, ಇನ್ನು ನೋಡ್ಬೇಕು. ಬಟ್ ಅದೇ ಸ್ಟೋರಿ ಹೇಳಕ್ಕಾಗಲ್ಲ ಅದನ್ನ. ಹೌದು, ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಪಾಪ ಅವಾಗ್ಲೇ.
ಮಲ್ಟಿ ಲೇಯರ್ ಅದು. ಸೀನ್ ಒಳಗೆ ಸೀನು, ಅದರೊಳಗೆ ಇನ್ನೊಂದು ಸೀನು, ಅದರೊಳಗೆ ಒಂದು ಸೀನು, ಆ ಥರ ಸ್ಕ್ರೀನ್ ಪ್ಲೇ ಹೋಗುತ್ತೆ.
ಆ ಥರ ಇರೋದ್ರಿಂದ ನನಗೆ ಫಸ್ಟ್ ಟೈಮ್ ಅಲ್ವಾ, ನಾನು ಬಿಫೋರ್ ಮಾಡಿದ್ದು ಮೂವಿ ಬೇರೆ, ನಂದು ಬಂಜಾರ ಲ್ಯಾಂಗ್ವೇಜಲ್ಲಿ ಮಾಡಿದ್ದೆ. ಅದು ಬಿಟ್ಟು ವಸುಂಧರಾ ದೇವಿ ಅಂತ ಸೆಕೆಂಡ್ ಹೀರೋ ಆಗಿ ಮಾಡಿದ್ದೆ. ಅಷ್ಟು ಅದ್ರದ್ದು ಸ್ಮಾಲ್ ಕ್ಯಾರೆಕ್ಟ್ರು. ಸೊ ಇದೇ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಇರೋದು, ಸ್ವಲ್ಪ ಭಯ ಆಗ್ತೈತೆ ಅಷ್ಟೇ, ಅದ್ರ ಮಾತಾಡ್ತೀನಿ. ಅದು ಕತೆ ಸಾರಿ ಮರ್ತೋಯ್ತು. ಪಾತ್ರ ಅದೇ ಸರ್, ನಾನು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ. ಕಳ್ತನ ಮಾಡ್ಕೊಂಡು ಇದ್ದಾಗ ಅದೇ ಹೀರೋಯಿನ್ ಕೂಡ ಅದೇ ಟೈಮಲ್ಲಿ ಫ್ಲ್ಯಾಶ್ ಬ್ಯಾಕ್ ಅಲ್ಲಿ ಸ್ವಲ್ಪ ಸೀನ್ ಇದೆ. ಅದು ನೆಕ್ಸ್ಟ್ ಇಬ್ರು ಸಹ ಸೇರ್ಕೊಂಡು ಕಳ್ತನ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಅದು ಸಾಕಾಗಲ್ಲ, ಅಂಡರ್ ವರ್ಲ್ಡಿಗೆ ಎಂಟ್ರಿ ಕೊಡ್ತೀವಿ. ಅದೇ ಸರ್ ಸಿನಿಮಾ. ಅದು ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. ಹಾ ಸರ್, ಇಲ್ಲ, ಕಳ್ತನ ಮಾಡುವಾಗಲೇ ಲವ್ ಆಗುತ್ತೆ ಸರ್.
ಹಾ, ಕಳ್ತನ ಮಾಡೋಕ್ಕೂ ಮುಂಚೆ.
ಈಗ ಹೇಗಿದೆ ನಿಮ್ಮ ಹೆಲ್ತ್ ಕಂಡೀಷನ್?
ಹಾಂ ಸರ್, ಚೆನ್ನಾಗಿದೆ ಸರ್. ಅದೇ ಸ್ವಲ್ಪ ಲ್ಯಾಪ್ರೋಸ್ಕೋಪಿ ಆಯಿತು ನನಗೆ ಅದೇ ಟೈಮಲ್ಲಿ. ಅದಕ್ಕೆ ನಾನು ಡಬ್ಬಿಂಗ್ ನಂದು ವಾಯ್ಸ್ ಕೂಡ ಕೊಡೋಕ್ಕಾಗಲಿಲ್ಲ ಸರ್.
ಕಂಟಿನ್ಯೂ ಮಾಡ್ತೀರಾ ಸಿನಿಮಾನ ಅಥವಾ ಇದು?
ಸಿನಿಮಾ ಕಂಟಿನ್ಯೂ ಮಾಡ್ತೀನಿ ಸರ್. ಅದೇ ಪ್ರಶಾಂತ್ ಸರ್ ಈಗ ಅವರು ಒಂದು ಮೂವಿ ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಇಬ್ರು ಸೇರಿ ಮಾಡಬೇಕು ಅಂತ ಇದೆ ಸರ್.
ತುಂಬ ಆ್ಯಕ್ಷನ್ಸ್ ಮಾಡಿದ್ದೀರಾ?
ಸರ್, ಮನ್ಸು ಅದು ಸಿನಿಮಾದಲ್ಲಿ ಕದ್ದಿದ್ದೀನಿ ಸರ್, ಸಿನಿಮಾದಲ್ಲಿ. ಅದು ಬಿಟ್ರೆ ಇಡೀ ಟೀಮಲ್ಲಿ ಸರ್, ಭಾಸ್ಕರ್ ಸರ್ ಹೀರೋಯಿನ್ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದೇ ನಾನು ಮಾಡ್ತಿರುವಾಗ ತುಂಬಾ ನರ್ವಸ್ ಆಗ್ತಿದೆ. Bhaskar sir, Vinod sir, Prema madam, heroine ಇವರೆಲ್ಲ ನನಗೆ ತುಂಬಾ ಚೆನ್ನಾಗಿ ಧೈರ್ಯ ತುಂಬಿದ್ರು ಸರ್. ಆವಾಗ ಸ್ವಲ್ಪ ಮಾಡಕ್ಕಿದ್ದಾಯ್ತು. ಅದರಲ್ಲೂ ನಾಗೇಂದ್ರ ಸರ್, ನಾಗೇಂದ್ರ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರ ಕತೆ ಹೇಳ್ತಾರೆ ಹೇಳ್ತಾ ಹೇಳ್ತಾರೆ, ಅರ್ಥನೇ ಆಗ್ತಿಲ್ಲ ನನಗೆ. ಹೋದ್ರು ಹೋದ್ರು ಎಷ್ಟು ಸತಿ ಕೇಳಿದ್ರು ಅರ್ಥ ಆಗ್ತಿಲ್ಲ. ಕೇಳಿ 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 ಆಮೇಲೆ ಫೈನಲ್ ಆಗಿ ಅರ್ಥ ಆಯ್ತು ಅದು ಪೂರ್ತಿ. ಅದಾದ್ಮೇಲೆ ತನು ಮೇಡಮ್ ಅವರು ಕೂಡ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಪ್ರೇಮ ಮೇಡಮ್ ಅಂತೂ ನಾನು ಅವರಿಗೆ ಬಗ್ಗೆ ಹೇಳಂಗೇ ಇಲ್ಲ, ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಸೊ ಆಮೇಲೆ ಲೋಕೇಶ್ ಸರ್, ಲೋಕೇಶ್ ಸರ್ ಎಲ್ಲೇ ಹೋದ್ರು ನಾವು ಮಂಚಿನ ಬೆಲೆ ಡ್ಯಾಮಿಗೆ ಹೋಗ್ತಿದ್ವಿ ಸರ್. ಅಲ್ಲಿ ಪ್ರತಿ ಸತಿ ಅಲ್ಲಿ ಆಕ್ಚುಲಿ ಪೊಲೀಸವ್ರು ಬಂದ್ಬಿಡೋರು. ಪ್ರತಿ ಸತಿ ಅವ್ರು ಮಾತಾಡ್ ಮಾತಾಡ್ ಕಳ್ಸೋರು. ಅವರು ಕೂಡ ಆಕ್ಟ್ ಮಾಡಿದ್ದಾರೆ ಇದರಲ್ಲಿ, ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿದ್ರು. ಹಾಗೆ ಇನ್ನೊಂದೇನು ಅಂದ್ರೆ ನಮ್ಮ ಲಹರಿ ವೇಲು ಸರ್, ಲಹರಿ ವೇಲು ಸರ್ದು ಶೂಟು ನೋಡಕ್ಕಾಗಿಲ್ಲ ನನಗೆ. ಹೆಸರು ಕೇಳಿದ್ದೆ ಸರ್, ಸಂಸ್ಥೆದು ಇದಾಗ್ಲಿ ನಾನು ಕೇಳಿದ್ದೆ, ಇದುವರೆಗೂ ನಿಮ್ಮನ್ನು ನೋಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಸರ್. ಆಕ್ಚುಲಿ ನಿಮ್ ಜೊತೆ ವರ್ಕ್ ಮಾಡಿದ್ ನನಗೆ ತುಂಬಾನೇ ಖುಷಿ ಇದೆ ಸರ್. ಆಮೇಲೆ ವಿನೋದ್ ಸರ್, ಸರ್ ವಿನೋದ್ ಸರ್ ಸುಮಾರು ಮೂವೀಸ್ ಮಾಡಿದ್ದಾರೆ. ಹೌದು ಸರ್, ಅದು ನಿಜನೇ. ವಿನೋದ್ ಸರ್ ಹೇಳ್ಬೇಕು ಅಂದ್ರೆ ಅವರು ಕೂಡ ತುಂಬಾ ಒಳ್ಳೆ ಆಕ್ಟರ್ ಸರ್. ಅವರು ಬಿಫೋರ್ ಸಿನಿಮಾ ಮಾಡಿದ್ದಾರೆ ತುಂಬಾನೇ, ಅವರು ಸಪೋರ್ಟಿವ್ ಆಗಿದ್ರು ಸರ್. ಎಸ್ ಉಮೇಶ್ ಸರ್ ಅವ್ರ ಬಗ್ಗೆ ಏನೂ ಹೇಳಕ್ಕಾಗಲ್ಲ. ಅವರೇ ನನಗೆ ಈ ಚಾನ್ಸ್ ಸಿಗೋ ಕಾರಣನೇ ಅವರು. ಫೋಟೋ ನೋಡ್ಬಿಟ್ಟು ಈ ಹುಡುಗನೇ ಇರ್ಲಿ, ಇವನೇ ಫಿಕ್ಸ್ ಇರ್ಲಿ ಅಂತ ಹೇಳ್ಬಿಟ್ಟು ಅವರೇ ನನಗೆ ಸೆಲೆಕ್ಟ್ ಮಾಡಿದ್ದು. ಹಾಗೆ ನಮ್ಮ ಪ್ರಶಾಂತ್ ಬ್ರದರು ಅವರು ಕೂಡ ನನಗೆ ಸಪೋರ್ಟ್ ಮಾಡಿದ್ರು ಸರ್. ಇಷ್ಟೇ sir. Thank you so much sir.
Thank you sir, thank you.
ತುಂಬ ಸೈಲೆಂಟ್ ಕ್ಯಾರೆಕ್ಟರ್ ಇರೋದು ರಿಯಾಲಿಟಿನಲ್ಲಿ. ಬಟ್ ಇವರು ನನಗೆ ಡೆಡ್ಲಿ ಲವರ್ಸ್ ಅಂತ ಹೇಳಿದಾಗ ನಾನು ಸ್ವಲ್ಪ ಬ್ಯಾಕ್ವರ್ಡ್ ತೊಗೊಂಡೆ, because ನನಗೆ ಆ ಪಾತ್ರಕ್ಕೆ ಜಸ್ಟಿಸ್ ಕೊಡೋಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಾಗಲಿಲ್ಲ. ಆ್ಯಂಡ್ then risk ತೊಗೊಂಡ್ರೇನೆ ಅಲ್ವಾ ಲೈಫು? ಸೊ I thought ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ. I think ನಾನು ಜಸ್ಟಿಸ್ ಮಾಡಿದ್ದೀನಿ ನನ್ನ ಪಾತ್ರಕ್ಕೆ ಅಂತ ಡೈರೆಕ್ಟರ್ ಎಲ್ಲ ಒಪ್ಕೊಂಡಿದ್ದಾರೆ. ನೀವು ಕೂಡ ಸಿನಿಮಾ ನೋಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
Thank you ತನು ಅವರೇ, ಒಳ್ಳೇದಾಗ್ಲಿ ಸಿನಿಮಾಗೆ. ಹಾಗೆ ಪ್ರೇಮ ಗೌಡ ಅವರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇಮಗೌಡ ರಾಜವೇಣಿ. ಇವತ್ತು ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಮತ್ತೆ welcome ನಿಮಗೆ. ಹಾಗೆ ಎಲ್ಲರೂ ಇವತ್ತು ಸಂಡೇ ಆದರೂ ಸಹ ನಮ್ಮ ಈ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದಗಳು. ನಾನು ಈ ಸಿನಿಮಾದಲ್ಲಿ ACP roll ಮಾಡಿದ್ದೀನಿ. ಇದು ಆಕ್ಚುಲಿ ನನ್ನ ಕನಸಿನ ರೋಲ್ ಆಗಿತ್ತು. ಈ ತರ ಒಂದು ರೋಲ್ ಮಾಡ್ಬೇಕಂತ ನಂಗೆ ತುಂಬಾ ವರ್ಷಗಳಿಂದ ಆಸೆ ಇತ್ತು. ನಾನು ಮಾಲಾಶ್ರೀ ಮೇಡಮ್ ಅವರ ಫ್ಯಾನ್ ಆಗಿರೋದ್ರಿಂದ ಅವರು ಇನ್ಸ್ಪೆಕ್ಟರ್ ರೋಲ್ಗಳು ನೋಡಿ ಇನ್ಸ್ಪೈರ್ ಆಗಿದ್ದೆ. ನಾನು ಈ ತರ ಖಡಕ್ ಆಫೀಸರ್ ರೋಲ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಬಟ್ ಈ ಆಸೆನ ನೆರವೇರಿಸಿದ್ದು, ಈ ಚಾನ್ಸ್ ಸಿಗಕ್ ಕಾರಣ ಆಗಿದ್ದು ಉಮೇಶ್ ಸರ್ ಅವರು. ಅವರು ಇತ್ತೀಚೆಗಷ್ಟೇ ಕಾಲ ಆದ್ರು. ಬಟ್ ತುಂಬಾ ಬೇಜಾರಿದೆ ಒಂದ್ ಕಡೆ ಅವ್ರು ಇಲ್ಲ ಈ ಕಾರ್ಯಕ್ರಮದಲ್ಲಿ ಅಂತ. ಬಟ್ ನಾನು ಯಾವಾಗ್ಲೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವರಿಂದನೇ ನನಗೆ ಅವಕಾಶ ಸಿಕ್ಕಿದ್ದು. ನಂತರ ನಾಗೇಶ್ ಸರ್ ಕಾಲ್ ಮಾಡಿ ಕತೆನ ಬ್ರೀಫ್ ಮಾಡಿದ್ರು, ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರು. ಆಮೇಲೆ ನಾನು ಒಪ್ಕೊಂಡೆ. ಫಸ್ಟ್ ಆಫ್ ಆಲ್ ಈ ಕ್ಯಾರೆಕ್ಟರ್ ಮಾಡೋಕ್ಕೆ ನಂಗೆ ತುಂಬಾ ಇಷ್ಟ ಇದ್ದಿದ್ರಿಂದ ನಾನು ಜಾಸ್ತಿ ಏನು ಕ್ವೆಶನೇ ಮಾಡಲಿಲ್ಲ, ಒಪ್ಕೊಂಡೆ. ಲೋ ಬಜೆಟ್ ಲೋ ಬಜೆಟ್ ಅನ್ಕೊಂಡೆ, ಅದ್ದೂರಿಯಾಗಿ ಸಿನಿಮಾ ಮಾಡಿದ್ದಾರೆ. ಟೀಸರ್ ನೋಡಿದ್ರೇನೆ ಗೊತ್ತಾಗ್ತಿದೆ. ಹಾಗೆ ಸೆಟ್ಟಲ್ಲೂ ಅಷ್ಟೇ ಏನೂ ಕಮ್ಮಿ ಮಾಡಿಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ನನ್ನ ಡೈಲಾಗ್ಸ್ ಅಂತೂ ಎಸ್ಪೆಷಲಿ ನಾನು ತುಂಬಾ ಮಜಾ ಮಾಡಿದೆ. ತುಂಬಾ ಚೆನ್ನಾಗಿ ಡೈಲಾಗ್ಸ್ ಬರ್ದಿದ್ದಾರೆ ನಾಗೇಂದ್ರ ಸರ್ ಅವರು. ತುಂಬಾ ಪಂಚಿಂಗ್ ಡೈಲಾಗ್ಸ್ ಇದೆ. ನೀವು ಸಿನಿಮಾ ನೋಡುವಾಗ ಈ ಡೈಲಾಗ್ಸ್ನ ಖಂಡಿತ ಎಂಜಾಯ್ ಮಾಡ್ತೀರಾ. ಅಷ್ಟ್ರ ಮಟ್ಟಿಗೆ ಡೈಲಾಗ್ ಎಲ್ಲ ಅವರೇ ಬರ್ದಿರೋದು. ಬೇರೆಯವ್ರದ್ದು ಅಷ್ಟು ಕಾಂಬಿನೇಷನ್ ಇರಲಿಲ್ಲ, ಹೀರೋ ಹೀರೋಯಿನ್ ಜೊತೆಗೆ ಜಾಸ್ತಿ ಕಾಂಬಿನೇಷನ್ ಇದ್ದಿದ್ದು. ಈ ಇಬ್ರು ಕಳ್ಳನ್ ಮಕ್ಳನ್ನ ಹೇಗೆ ಹಿಡಿತೀನಿ, ಚೇಸ್ ಮಾಡೋದು, ತಪ್ಪಿಸ್ಕೋತಾ ಇರ್ತಾರೆ. ಕೊನೆಗೆ ನನಗೆ ಚಳ್ಳೆ ಹಣ್ಣು ತಿನ್ಸ್ ಹೋಗ್ತಾರಾ ಇಲ್ಲ ನನ್ನ ಕೈಲಿ ಎನ್ಕೌಂಟರ್ ಆಗ್ತಾರಾ ಅನ್ನೋದು ಕ್ಲೈಮ್ಯಾಕ್ಸ್. ಅದನ್ನ ನೀವು ಸಿನಿಮಾದಲ್ಲೇ ನೋಡ್ಬೇಕು. ಬಟ್ ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ, ನಾನು ತುಂಬಾ ಎಂಜಾಯ್ ಮಾಡಿದೆ. ಈ ಪಾತ್ರ ಕೊಟ್ಟಿದ್ಕೆ ನಾಗೇಂದ್ರ ಸರ್ಗೆ ಮತ್ತೆ ಇಡೀ ತಂಡಕ್ಕೆ ಧನ್ಯವಾದಗಳು ಹೇಳ್ತೀನಿ. ಕಿರಣ್ ಅವರು ಡೈಲಿ ಪಿಕಪ್ ಡ್ರಾಪ್ ಮಾಡ್ತಿದ್ರು, ನಿಮ್ಗೂ ಧನ್ಯವಾದಗಳು. ಆಮೇಲೆ ಈ ಸಿನಿಮಾದಲ್ಲಿ ಯಾರೆಲ್ಲ ವರ್ಕ್ ಮಾಡಿದ್ದೀರಾ ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು. ಹಾಗೆ.
ಡೆಡ್ಲಿಯಾಗೇ ಇತ್ತು. ಹೀರೋ ಇನ್ಕ್ಲೂಡಿಂಗ್ ಹೀರೋಯಿನ್ ಎಲ್ಲರೂ ಸೇರಿಕೊಂಡು ಬಾರಿಸ್ತಾನೆ ಇದ್ದಾರೆ. ಅದರಲ್ಲಿ ಎಲ್ಲ ಆ್ಯಕ್ಷನ್ ಸೀನಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಒಂದು out and out action movie ಅನ್ನೋದು ಗೊತ್ತಾಗುತ್ತೆ. ಅಫ್ಕೋರ್ಸ್ ಅದು ಲವ್ ಸ್ಟೋರಿ ಇದೆ ಅನ್ನೋದು ತೋರಿಸಿದ್ದಾರೆ ಟೀಸರಲ್ಲಿ. ಸೊ ತಂಡಕ್ಕೆ ಆಲ್ the best, ಒಳ್ಳೆಯದಾಗಲಿ. ಆ್ಯಂಡ್ ಸಿನಿಮಾ ಮಾಡಿದ ಮೇಲೆ ಒಂದು ವೆರಿ ಇಂಪಾರ್ಟೆಂಟ್ ಹಂತ ಅಂದರೆ ಡಿಸ್ಟ್ರಿಬ್ಯೂಷನ್. ಸೊ ಆ ಹಂತದಲ್ಲಿ ನಮ್ಮ ಪ್ರಶಾಂತ್ ಸರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದಾರೆ ಫಸ್ಟ್ ಟೈಮ್ಗೆ. ಸೊ ಅವ್ರಿಗೂ ಒಳ್ಳೇದಾಗಲಿ.
ಯಾಕಂದ್ರೆ ಅದು ವೆರಿ ಇಂಪಾರ್ಟೆಂಟ್ ಹಂತ ಅದು. ಯಾಕಂದ್ರೆ ನಾನು ನನ್ನ ಅನುಭವದಲ್ಲಿ ಸಿನಿಮಾ ಮಾಡಿಬಿಡ್ಬೋದು, ಆ ರಿಲೀಸ್ ಅನ್ನೋದು ಇದೆಯಲ್ಲ, ಅದು ತುಂಬ ತುಂಬ ಕಷ್ಟ. ಆ್ಯಂಡ್ ಆ ಟಾಪಿಕ್ ಬಂತು ಅನ್ನೋದಕ್ಕೆ ಒಂದು ಎರಡು ಮಾತಾಡ್ತೀನಿ ನಾನು. ಸರ್, ನೀವು ಕಂಟೆಂಟ್ ಅಂದ್ರಿ, ವೇಲು ಸರ್ ಅಂತ ಹೇಳಿದರು. ಸೊ ಕೊರೋನಾ ಆದಮೇಲೆ ದೊಡ್ಡ ಮಾರಕ ನಮ್ಮ ಇಂಡಸ್ಟ್ರಿಗೆ ಆಗಿದೆ ಅಂದರೆ ಅದು ಅಂದರೆ ಫ್ರೀ ಇಂಟರ್ನೆಟ್ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿದೆ, ಫ್ರೀ ಇಂಟರ್ನೆಟ್. ಸೊ ಅದು ಇವಾಗ ಏನು ಚೇಂಜಸ್ ಮಾಡೋಕ್ಕಾಗಲ್ಲ. ಎಲ್ಲರ ಕೈಲಿ ಮೊಬೈಲ್ ಇದೆ, ಅನ್ಲಿಮಿಟೆಡ್ GB data ಸಿಗುತ್ತೆ. ಸೊ ಅದಾದಮೇಲೆ OTT, ಅದು ಕೊರೋನಾ ಟೈಮಲ್ಲಿ ಬೂಮ್ ಆಯಿತು. ಸೊ ಅದು ಏನು ಮಾಡೋಕ್ಕಾಗಲ್ಲ, ಎಕ್ದಮ್ ಲೀಗಲ್ ಅದು OTT platform ಅನ್ನೋದು. ಸೊ ನಾನು ನೋಡಿದಾಗೆ ದೊಡ್ಡ ಮಾರಕ ಆಗಿ ನಿಂತಿದೆ ಅಂದರೆ ಪೈರಸಿ. ಬೆಳಿಗ್ಗೆ ಶೋ ಆಗ್ತಿದ್ದಾಗೆ ಮಧ್ಯಾಹ್ನದೊಳಗೆ ಅದು ಮೊಬೈಲಲ್ಲಿ ಇರುತ್ತೆ, ಟೆಲಿಗ್ರಾಮಲ್ಲಿ ಇರುತ್ತೆ. ಅದು ಯಾವುದೇ ಸಿನಿಮಾ ಇರ್ಬೋದು, ಚಿಕ್ಕದಿಂದ ಹಿಡಿದು ದೊಡ್ಡ ಸಿನಿಮಾ ಎಲ್ಲಾನು. ಅದು ಬೇರೆ ಬೇರೆ MB ಅಲ್ಲಿ ಕೊಟ್ಟಿರ್ತಾನೆ ಅವನು ಫೈಲ್. ಸೊ ದೊಡ್ಡ ಮಾರಕ ಅದಾಗಿದೆ. ಸೊ ಇದ್ರ ಬಗ್ಗೆ ಆ್ಯಕ್ಚುಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ಸರ್ಕಾರದಿಂದ ಇದನ್ನು ತಡೆ ಹಾಕಕ್ಕೆ ಏನೋ ಒಂದು ವ್ಯವಸ್ಥೆ ಹಾಕ್ಬೇಕು ಅನ್ನೋದು ನನ್ನ ವಿನಂತಿ. ಯಾಕಂದ್ರೆ ದೊಡ್ಡ ಚರ್ಚೆ ಆಗಲೇಬೇಕು. ಆಬ್ವಿಯಸ್ಲಿ ಪ್ರೆಸ್, ನೀವು ಮೀಡಿಯಾ ಎಲ್ಲಾನು ಸಪೋರ್ಟ್ ಮಾಡಲೇಬೇಕು. ದೊಡ್ಡ ಒಂದು ಅಲೆ ಎದ್ರೇನೆ ಇದು ಸಾಧ್ಯ. ಯಾಕಂದ್ರೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಎಲ್ಲ ಟ್ರೈ ಮಾಡಿದ್ದಾರೆ ಇದ್ರ ಬಗ್ಗೆ. ಸೊ ಇದೊಂದು ಕರ್ಬ್ ಆಯಿತು ಅಂದರೆ ಈ ಒಂದು ಸಮಸ್ಯೆ 50% ಸಮಸ್ಯೆ ಸಾಲ್ವ್ ಆಗುತ್ತೆ. ಯಾಕೆ ಅಂತಂದರೆ ಕಂಟೆಂಟ್ ಅಂತ ಹೇಳಿದ್ರಿ ಸರ್ ನೀವು. ಮೊದಲೆಲ್ಲ ಆವ್ರೇಜ್ ಸಿನಿಮಾನು ಮಿನಿಮಮ್ 25 ದಿನ ಥಿಯೇಟ್ರಲ್ಲಿ ಇರ್ತಾ ಇತ್ತು. ಇವಾಗ ಜನರು ಡಿಸೈಡ್ ಆಗ್ತಿದ್ದಾರೆ, ಯಾವ ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು, ಯಾವ ಸಿನಿಮಾನ ಮೊಬೈಲಲ್ಲಿ ನೋಡಬೇಕು, ಯಾವ ಸಿನಿಮಾನ OTT ನೋಡಬೇಕು ಅಂತ ಎಲ್ಲ ಡಿಸೈಡ್ ಆಗ್ಬಿಟ್ಟಿದ್ದಾರೆ. ಸೊ ಅದು ಯಾಕೆ ಸಾಧ್ಯ ಆಗಿದೆ ಅಂತಂದರೆ ಆ ಪೈರಸಿ, ಮೊಬೈಲಲ್ಲಿ ಸಿಗ್ತಾ ಇದೆ ಸಿನಿಮಾಗಳು ಈಸಿಯಾಗಿ. ಸೊ ಇದೊಂದು ವ್ಯವಸ್ಥೆಗೆ ಒಂದು ಬಂದರೆ, ಟೈಮ್ ಲೈನಿಗೆ ಬಂದರೆ, ಸೊ 50% ಕರ್ಬ್ ಆಗುತ್ತೆ ಅಂತ ನನ್ನ ಇದು, ಇಂಡಸ್ಟ್ರಿ ಇಂಪ್ರೂವ್ ಆಗೋಕ್ಕೆ.
ಆಲ್ರೆಡಿ ಸರ್ಕಾರಕ್ಕೆ ಅರ್ಜಿ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ, ನೀನು ಹೋಗಿದ್ದೆ, ಫಾಲೋ ಅಪ್ ಆಗಿದೆ. ಬಟ್ ಅದನ್ನ ಬ್ಯಾಕ್ ಥ್ರೂ ಆಗಿ ಫಾಲೋ ಅಪ್ ಮಾಡ್ತಾ ಇಲ್ಲ.
ಇಲ್ಲ, ಹಾಂ, ಸ್ಟ್ರಾಂಗಾಗಿ ಆಗಬೇಕು.
ಅವ್ರು ಫಾಲೋ ಅಪ್ ಆಗ್ತಿಲ್ಲ ಅಷ್ಟೇ.
ಹೌದು,
ಅವ್ರು ಸಲ್ಲಿಸಿದ್ದಾರೆ, ಬಟ್ ಇಲ್ಲಿ ಫಾಲೋ ಅಪ್ ಥ್ರೂ ಸರಿ ಇಲ್ಲ, ಆಗ್ತಿಲ್ಲ. ಒಂದೊಂದು ಟರ್ಮ್ ಒಂದು ಬ್ರೇಕ್ ಡೌನ್ ಆಗ್ತಾ ಇದೆ. ಆ ಬ್ರೇಕ್ ಡೌನ್ ಬಿಟ್ಟು ಕಂಟಿನ್ಯೂ ಮಾಡಿದ್ರೆ ಎಲ್ಲರೂ ಸೇರಿದ್ರೆ ಅದು ಸಕ್ಸಸ್ ಆಗೋ ಚಾನ್ಸ್ ಇದೆ.
ತುಂಬ ಸ್ಟ್ರಾಂಗಾಗಿ ಆಗಬೇಕು.
ಆ ವಿಚಾರವಾಗಿ ಸರ್ಕಾರಕ್ಕೂ ಮನವಿ ಹೋಗಿದೆ ಅದು.
ಹೌದು.
ಬಟ್ ಅಲ್ಲೂ ಒಂದು ನೀವು ಬ್ಯಾಕ್ ಟು ಬ್ಯಾಕ್ ಬೀಳ್ತಾ ಇರ್ಬೇಕು ಅದ್ರ ಹಿಂದೆ, ಆಗ ಅದಕ್ಕೆ ಕರೆಕ್ಟ್ ಔಟ್ಪುಟ್ ಸಿಗುತ್ತೆ. ಇಲ್ಲ ಅಂದರೆ ಒಂದೊಂದು ಇದು ಅಧಿಕಾರ ಬೀಳ್ತಾ ಬೀಳ್ತಾ ಅದಲ್ಲಿ ಮುಂದೆ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಅದಾಗಬಾರ್ದು, ಕೋಲ್ಡ್ ಸ್ಟೋರೇಜ್ ಆಗಬಾರ್ದು ಅಷ್ಟೇ.
ಸೊ ತಂಡಕ್ಕೆ ಒಳ್ಳೆಯದಾಗಲಿ. ಆಡಿಯನ್ಸ್ ಎಲ್ಲರೂ ಥಿಯೇಟ್ರಲ್ಲೇ ದಯವಿಟ್ಟು ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಡಿಸ್ಟ್ರಿಬ್ಯೂಷನ್ ಕೈ ಹಾಕಿದ್ದೀನಿ. ತಾಂಡವ್ ಮೂವಿ ಮೇಕರ್ ಅಂತ ಡಿಸ್ಟ್ರಿಬ್ಯೂಷನ್ ಹೆಸರು. ಸೊ ಕತೆ ಚೆನ್ನಾಗಿತ್ತು. ಕತೆ, ಚಿತ್ರಕತೆ, ಸ್ಕ್ರೀನ್ ಪ್ಲೇ, ಡೈಲಾಗ್ ಎಲ್ಲ ನೋಡಿಬಿಟ್ಟು, ಬಟ್ ಈ ಕತೆ ಚಿತ್ರಕಥೆ ಎಲ್ಲ ನೋಡಿಬಿಟ್ಟು ಇದನ್ನು ಫಸ್ಟು ನಾನೇ ಡಿಸ್ಟ್ರಿಬ್ಯೂಷನ್ ಮಾಡಬೇಕಂತ ನಾನು ಇದನ್ನು ತಗೊಂಡು ಡಿಸ್ಟ್ರಿಬ್ಯೂಷನ್ಗೆ ಕೈ ಹಾಕಿದ್ದೀನಿ.
ಡಿಸ್ಟ್ರಿಬ್ಯೂಷನ್ ಅನುಭವ ಗೊತ್ತಿದೆ ಇಷ್ಟೆಲ್ಲ ಇರುವಂಥ ಸಮಸ್ಯೆ.
ಸರ್, ಡಿಸ್ಟ್ರಿಬ್ಯೂಷನ್ ಅನುಭವಕ್ಕಿಂತ ನಿರ್ಮಾಣ ಅನುಭವ ಅಂತೂ ಇದೆ. ನಿರ್ಮಾಣ ಮಾಡಿ ಅದನ್ನು ರಿಲೀಸ್ ಮಾಡೋ ಹಂತಕ್ಕೂ ನಾನು ತಗೊಂಡು ಹೋಗಿದ್ದೀನಿ. ಸೊ ಅನುಭವ ಸ್ವಲ್ಪ ಇದೆ ಅನ್ಕೋತೀನಿ.
ಆಲ್ ಓವರ್ ಕರ್ನಾಟಕ ಪ್ಲ್ಯಾನ್ ಮಾಡ್ತೀರಾ ಅಥವಾ ಹೇಗೆ?
All over Karnataka sir.
ಹೇಗೆ ಸರ್, ಈ ಮಲ್ಟಿಪ್ಲೆಕ್ಸ್ ಅವರೆಲ್ಲ ನಿಮಗೆ ಪ್ರೈಮ್ ಶೋ ಕೊಡೋದಿಲ್ವಲ್ಲ?
ಇಲ್ಲ ಸರ್, ಆ್ಯಕ್ಚುಲಿ ನಾನು ಬೇರೆ ಥರ ಪ್ಲಾನ್ ಮಾಡಿದ್ದೀವಿ. ಕೆಲವೊಂದು ಪ್ಲಾನಿಂಗ್ ಇದೆ, ಅದನ್ನ ನೆಕ್ಸ್ಟ್ ಮಂತ್ ಬಂದಾಗ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಒಂದು 50ರಿಂದ 100 ಥಿಯೇಟ್ರ್ ಮಾಡಬೇಕಂತ ಪ್ಲಾನ್ ಇದೆ.
Thank you sir.
Thank you, thank you.
Bhama Harish sir ಹಾಗೆ ಗಿರೀಶ್.